ಕರ್ನಾಟಕ ವಿಧಾನಸಭೆಯ ಆವರಣದಲ್ಲಿ ಸಭಾಪತಿಗಳು ಮತ್ತು ವಿಧಾನಸಭೆಯ ಅಧ್ಯಕ್ಷರು ಖಾದರ್ ಅವರು ಸೇರಿ ಪುಸ್ತಕ ಮೇಳವನ್ನು ಪ್ರಾರಂಭ ಮಾಡಿದ್ದಾರೆ. ನಾನು ಈ ಮೇಳವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಇದು ಖಾದರ್ ಅವರ ಆಲೋಚನೆ. ನನಗೆ ಕೆಲವು ದಿನಗಳ ಹಿಂದೆ ಈ ಥರ ಒಂದು ಪುಸ್ತಕ ಮೇಳವನ್ನು ಆಚರಣೆ ಮಾಡ್ತಾ ಇದ್ದೀವಿ, ಏರ್ಪಾಡು ಮಾಡಿದ್ದೀವಿ, ವಿಧಾನಸೌಧದ ಮುಂಭಾಗದಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ನಾನು ಹೇಳಿದೆ, ಮುಂಭಾಗದಲ್ಲಿ ಚಲನಚಿತ್ರೋತ್ಸವ ನಡೀತಾ ಇದೆ, ಅಲ್ಲಿ ಬೇಡ, ಬೇರೆ ಭಾಗದಲ್ಲಿ ಮಾಡಿ ಅಂತ ಹೇಳಿದೆ. ಎಂಥದ್ದು ಅದು ಹಾಲು, ಹಾಂ, ಬ್ಯಾಂಕ್ವೆಟ್ ಹಾಲ್ನಲ್ಲಿ ಮಾಡಿ ಅಂತ ಹೇಳಿದೆ. ಇಲ್ಲ, ನಾವು ಡೇಟು ಅನೌನ್ಸ್ ಮಾಡಾಕ್ಬಿಟ್ಟಿದೆ, ಇಪ್ಪತ್ತ ಏಳನೇ ತಾರೀಕೆ ಮಾಡಬೇಕಾಗಿದೆ, ಅದಕ್ಕೆ ವಿಧಾನ ಪರಿಷೆಯ ಆವರಣದಲ್ಲಿ ಎಲ್ಲಾದರೂ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಒಪ್ಪಿಗೆಯನ್ನು ಕೂಡ ಕೊಟ್ಟೆ. ಅವರು ಇವತ್ತು ಭಾಳ ಅಚ್ಚುಕಟ್ಟಾಗಿ ಸುಮಾರು ನೂರ ನಲವತ್ತ ನೂರ ಐವತ್ತೊಂದು ಪುಸ್ತಕಗಳ ಈ ಮೇಳದಲ್ಲಿ ಪುಸ್ತಕಗಳ ಸ್ಟಾಲ್ನನ್ನು ಹಾಕಿದ್ದಾರೆ. ಬೇರೆ ಬೇರೆ ಭಾಷೆಯ ಪುಸ್ತಕಗಳು ಕೂಡ ಇದರಲ್ಲಿ ಪ್ರದರ್ಶನ ಆಗ್ತಾ ಇದ್ದಾವೆ. ಪುಸ್ತಕ ಪ್ರಿಯರಿಗೆ ಇದು ಒಂದು ಹಬ್ಬ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಬೇರೆ ಭಾಷೆಯಲ್ಲಿರ್ತಕ್ಕಂಥವು, ಬೇರೆ ಭಾಷೆಯಿಂದ ತರ್ಜುಮೆ ಆಗಿರ್ತಕ್ಕಂಥವು, ಕನ್ನಡದಿಂದ ಬೇರೆ ಭಾಷೆಗೆ ತರ್ಜುಮೆ ಆಗಿರ್ತಕ್ಕಂಥವು, ಬೇರೆ ಭಾಷೆಯ ಪುಸ್ತಕಗಳು ಕನ್ನಡಕ್ಕೆ ತರ್ಜುಮೆ ಆಗಿರ್ತಕ್ಕಂಥವು, ಇವೆಲ್ಲವೂ ಕೂಡ ಒಟ್ಟಿಗೆ ಸಿಗ್ತಕ್ಕಂಥದ್ದು ಅಂಥ ವ್ಯವಸ್ಥೆಯನ್ನು ಖಾದರ್ ಅವರು ಮಾಡಿದ್ದಾರೆ. ನಾನು ಖಾದರ್ ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೂ ಸಭಾಪತಿಗಳಿಗೂ ಕೂಡ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ನಾನು ಇವತ್ತು ತೀರ್ಮಾನ ಮಾಡಿದ್ದೇನೆ, ಇದು ಮೊದಲನೇ ಬಾರಿ ಮಾಡಿರ್ತಕ್ಕಂಥದ್ದು ಈ ಪುಸ್ತಕ ಮೇಳವನ್ನು. ಖಾದರ್ ಅವರಿಗೆ ಕೇಳಿದ್ರು ಪ್ರತಿ ವರ್ಷ ಮಾಡೋಣ ಅಂತ ಹೇಳಿ, ಇದು ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿದ್ದೇನೆ. ಅದರಿಂದ ಪ್ರತಿ ವರ್ಷನೂ ಕೂಡ ಪ್ರತಿ ವರ್ಷನೂ ಕೂಡ ಇಂತಹ ಪುಸ್ತಕ ಮೇಳ
ವಿಧಾನಸೌಧದಲ್ಲಿ
ನಡೆಸ್ತೇವೆ. ಇದಕ್ಕೆ ಖಾದರ್ ಮತ್ತು ಬಸವರಾಜ್ ಹೊರಟ್ಟಿಯವರು ಎಲ್ಲ ರೀತಿಯ ಅವರು ಬಯಸಿದಂಥ ಎಲ್ಲ ರೀತಿಯ ಸಹಾಯವನ್ನು, ಸಹಕಾರವನ್ನು ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ವಿಧಾನಸೌಧದಲ್ಲಿ
ದುಡ್ಡು ಕೊಡ್ತೀವಿ, ಏನು ದುಡ್ಡಿಲ್ಲೇ ನಡೆದಿದ್ದದ ಈಗ? ಸರ್ಕಾರದ ಹಣ ಅಂತಂದರೆ ಜನರು ಕೊಡ್ತಕ್ಕಂಥ ತೆರಿಗೆ, ಅದನ್ನು ಇಂಥ ಕಡೆ ಖರ್ಚು ಮಾಡಬೇಕು ಅಂತ ತೀರ್ಮಾನ ಮಾಡೋರು ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಶಾಸಕರು, ವಿಧಾನಸಭೆಯ ಶಾಸಕರು.
ಸಹಕಾರ
ಅವರು ಒಪ್ಪಿಗೆ ಕೊಟ್ಟ ಮೇಲೆ ನಾವು ಖರ್ಚು ಮಾಡಲಿಕ್ಕೆ ಆಗೋದು, ಇಲ್ಲದೆ ಹೋದರೆ ಖರ್ಚು ಮಾಡಲಿಕ್ಕೆ ಬರಲ್ಲ. ಸೊ ಅದರಿಂದ ನಾವು ಅಲ್ಲಿ ಒಪ್ಪಿಗೆ ತಗೊಂಡು ನಿಮಗೆ ನೀವು ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಪುಸ್ತಕ ಮೇಳ ಏನು ಏರ್ಪಾಡು ಮಾಡ್ತೀರಿ, ಆ ಏರ್ಪಾಡಿಗೆ ಅಗತ್ಯವಾದಂಥ ಹಣ ಸಹಾಯವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬ ನಮ್ಮಲ್ಲಿ ಒಂದು ಗಾದೆ ಇದೆ, ಒಂದು ನಾಣ್ಣುಡಿ. ಏನಪ್ಪ ಅಂತಂದರೆ, ದೇಶ ಸುತ್ತು ಕೋಶ ಓದು ಅಂತ ಒಂದು ಗಾದೆ ಇದೆ. ದೇಶ ಸುತ್ತು ಕೋಶ ಓದು. ಪ್ರತಿಯೊಬ್ಬರಿಗೂ ಜ್ಞಾನ ವಿಕಾಸ ಮಾಡ್ಕೋಬೇಕು ಅಂತಕ್ಕಂಥದ್ದು. ನಿಮಗೆ ಓದುವಿಕೆಯಿಂದ, ಪುಸ್ತಕಗಳನ್ನು ಓದುವಿಕೆಯಿಂದ ಜ್ಞಾನ ವಿಕಾಸ ಆಗ್ತದೆ. ಜೊತೆಗೆ ನಾವೆಲ್ಲರೂ ಕೂಡ ಮನುಷ್ಯರಾಗಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಮನುಷ್ಯರಾಗ್ತಕ್ಕಂಥದ್ದು ಬಹಳ ಮುಖ್ಯ. ಬರೀ ಓದ್ಕೊಂಡು ವಿದ್ಯಾವಂತರಾದರೆ ಪ್ರಯೋಜನ ಆಗಲ್ಲ. ನಾವೆಲ್ಲರೂ ಕೂಡ ಮನುಷ್ಯರಾಗ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು. ನಿಮಗೆ ಮನುಷ್ಯರನ್ನಾಗಿ ರೂಪುಗೊಳ್ಳಲಿಕ್ಕೆ ಅನೇಕ ಪುಸ್ತಕಗಳು ಸಿಗ್ತವೆ. ಅದರ ಓದಿನ ಹವ್ಯಾಸವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ನೀವು ಆ ಹವ್ಯಾಸವನ್ನು ಬೆಳೆಸ್ಕೋಬೇಕು. ಮತ್ತು ಮಕ್ಕಳಿಗೆ ಮಕ್ಕಳಿಗೆ ಈ ಓದೋ ಹವ್ಯಾಸವನ್ನು ಬೆಳೆಸ್ತಕ್ಕಂಥದ್ದನ್ನು ಮಾಡಬೇಕು. ಈಗಿನ ಮಕ್ಕಳೆಲ್ಲ ಏನು ಮಾಡಿಬಿಡ್ತವೆ, ಟಿ ವಿನಲ್ಲಿ ಸೋಷಿಯಲ್ ಮೀಡಿಯಾ ನೋಡ್ಕೊಂಡು ಅವನ್ನೇ ಹಿಡ್ಕೊಂಡು ಕೂತ್ಬಿಟ್ಟಿರ್ತವೆ, ಅಡಿಕ್ಟ್ ಆಗಿಬಿಟ್ಟಿರ್ತಾರೆ ಅದಕ್ಕೆ.
ಆ ಮೊಬೈಲ್ ಫೋನ್ಗಳಿಗೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಅದ್ರ ಬದಲು ಪುಸ್ತಕಗಳಿಗೆ ಓದ್ತಕ್ಕಂಥ ಅಡಿಕ್ಟ್ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಖಾದರ್ ಅವರು ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಅದು ಅಸೆಂಬ್ಲಿ ಇರ್ಬೋದು, ವಿಕಾಸ್ ಸೌಧ ಇರ್ಬೋದು, ಸು ಸುವರ್ಣಸೌಧ ಇರ್ಬೋದು, ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇಲ್ಲಿ ಪರ್ಮನೆಂಟ್ ಲೈಟಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ.
ಪರ್ಮನೆಂಟ್ ಲೈಟಿಂಗ್ ಕೆಲಸ ಪ್ರಾರಂಭ ಆಗಿದೆ.
ಕೆಲಸ ಪ್ರಾರಂಭ ಆಗಿದೆ. ಅದಕ್ಕೂ ಕೂಡ ಸಹಾಯವನ್ನು ರಾಜ್ಯ ಸರ್ಕಾರ ಮಾಡ್ತದೆ.
ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ.
ಹ್ಞೂ ಇದಕ್ಕೆ ಈಗಾಗಲೇ ದುಡ್ಡನ್ನು ಒದಗಿಸ್ಕೊಟ್ಟಿದ್ದೀವಿ, ಅದನ್ನು ಮಾಡ್ತಾ ಇದ್ದಾರೆ. ಸೊ ಅದು ಬೇಗ ಆಗಲಿ. ಬೆಂಗಳೂರು ನಾಗರಿಕರಿಗೆ, ಕರ್ನಾಟಕದ ಕನ್ನಡಿಗರಿಗೆ, ಇದು ಬೇರೆ ಬೇರೆಯಿಂದ ಬರ್ತಕ್ಕಂಥ ಪ್ರವಾಸಿಗರಿಗೆ, ಅವ್ರಿಗೆಲ್ಲರಿಗೂ ಕೂಡ ಉಪಯೋಗ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಈ ಇವತ್ತು ಐದು ಜನ ಐದು ಜನ ಚಂದ್ರಶೇಖರ್ ಕಂಬಾರ ಅವರಿಗೆ, ಮತ್ತು ಗೋವಾದ ದಾಮೋದರ್ ಮೋಜಾ ಅವರಿಗೆ, ಪ್ರಶಾಂತ್ ಮೂರ್ತ ಅವರಿಗೆ, ವಸುಧೇಂದ್ರ ಅವರಿಗೆ, ಬೋಳ್ವಾರು ಮೊಹಮ್ಮದ್ ಕುನ್ನಿ ಅವರಿಗೆ ಸನ್ಮಾನ ಮಾಡಿದ್ದಾರೆ.
ಪ್ರಶಾಂತ್ ಮಾಡ್ತಾರೆ.
ಅವರೆಲ್ಲರಿಗೂ ಕೂಡ ಆಯುಷು ಆರೋಗ್ಯಗಳು ದೊರಕಲಿ ಅಂತೇಳಿ ಆಶಿಸಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಂ, ಯಾರು
ಪುಸ್ತಕ ಖರೀದಿ ಮಾಡ್ಬೇಕಂತ.
ಪುಸ್ತಕ ಖರೀದಿ ಇವತ್ತು ದುಡ್ಡು ತಂದಿಲ್ಲ, ಖರೀದಿ ಮಾಡ್ತೀನಿ. ಇಲ್ಲದೆ ತಗೊಳ್ತಿದ್ದೆ, ಪುಸ್ತಕಗಳು ತಗೋಬೇಕು ಆಗಿತ್ತು, ದುಡ್ಡು ತಂದಿಲ್ಲ. ಅದರಿಂದ ಹಾಂ ತಗೊಳ್ತೀನಿ ತಗೊಳ್ತೀನಿ. ಯಾಕೆಂದರೆ ಎಮ್ ಎಲ್ ಎಗಳು ಕೂಡ ಅವರ ಏರಿಯಾ ಗ್ರ್ಯಾಂಟ್ಸ್ನಲ್ಲಿ ಏರಿಯಾ ಗ್ರ್ಯಾಂಟ್ಸ್ನಲ್ಲಿ ಎರಡು ಲಕ್ಷ ರೂಪಾಯಿಗಳವರಿಗೆ ಅವರು ಕೊಂಡ್ಕೊಂಡು ಅವರ ಲೈಬ್ರರಿನಲ್ಲಿ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಅಥವಾ ಹಳ್ಳಿನಲ್ಲಿರ್ತಕ್ಕಂಥ ಲೈಬ್ರರಿಗಳಿದ್ದಾವಲ್ಲ, ಆ ಲೈಬ್ರರಿಗೆ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಾನು ಕೂಡ ಇಲ್ಲಿ ಮೇಳದಲ್ಲಿ, ಪುಸ್ತಕ ಮೇಳದಲ್ಲಿ ಪುಸ್ತಕಗಳನ್ನು ನನಗೆ ಬೇಕಾದವು, ನಿಮಗೆ ಬೇಕಾದವು, ನೀವು ಬೇಕಾದವೆಲ್ಲ ನೀವು ಕೊಂಡ್ಕೋಬೇಕು. ಆಮೇಲೆ ಪುಸ್ತಕ ಓದೋದು ಇದೆಯಲ್ಲ, ಇನ್ನೊಬ್ರು ತಗೊಂಡು ಪುಸ್ತಕಗಳನ್ನ ಓದೋದು ಕಲ್ತ್ಕೋಬಾರ್ದು. ನೀವೇ ಪುಸ್ತಕಗಳನ್ನ ಖರೀದಿ ಮಾಡಿ ನೀವೇ ಓದ್ತಕ್ಕಂಥ ಕೆಲಸ ಮಾಡಬೇಕು. ನೀವೇ ಒಂದು ಒಳ್ಳೆ ಲೈಬ್ರರಿಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ನಿಮ್ಮ ಮನೆಗಳಲ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಅತ್ಯಂತ ಸಂತೋಷದಿಂದ ಈ ಪುಸ್ತಕ ಮೇಳವನ್ನು ಉದ್ಘಾಟನೆ ಮಾಡಿ ನೀವೆಲ್ಲರಿಗೂ ಕೂಡ ಇನ್ನು ನಾಲ್ಕು ದಿನ ನಡೀತದೆ. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಒಂದನೇ ತಾರೀಕು ಅಲ್ಲ, ಇಪ್ಪತ್ತೆಂಟು, ಒಂದು, ಎರಡು, ಮೂರು ನಡೀತದೆ.
ಎರಡು ಮೂರು ಎರಡು ಮೂರು.
ಅದರಿಂದ ಇದು ಎಲ್ಲರೂ ಕೂಡ ಬರಬೇಕು, ಪುಸ್ತಕಗಳನ್ನು ಕೊಂಡ್ಕೊಳ್ಬೇಕು, ಪುಸ್ತಕಗಳನ್ನು ಓದಬೇಕು. ಯಾಕಂತಂದರೆ ಇದು ಮನುಷ್ಯನಿಗೆ ಇದೇ ಸ್ನೇಹಿತ. ಪುಸ್ತಕ ಓದದೆ, ಪುಸ್ತಕಗಳನ್ನು ಇಟ್ಟುಕೊಳ್ಳೋದೇ ಒಂದು. ಆ ಪ್ರತಿ ವರ್ಷ ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತೀವಿ. ಇದು ಸಾಹಿತಿಗಳಿಗೆ, ಬರಹಗಾರರಿಗೆ, ಪ್ರಕಾಶಕರಿಗೆ ಮತ್ತು ಇತರ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಮತ್ತೊಮ್ಮೆ ಖಾದರ್ ಅವರಿಗೆ, ಬಸವರಾಜ ಹೊರಟ್ಟಿ ಅವರಿಗೆ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯಮಂತ್ರಿಗಳಿಗೆ ಧನ್ಯವಾದ.